ಮಳೆ ಬರ್ತಾ ಇದೆ ಅಂತ ಪಾಪ ನಮ್ಮ ಮಲ್ಲೇಶ್ ಬಾಬು ಅವರು ಕೂಡ ಕೇವಲ ಒಂದೆರಡು ಮಾತೇ ಮಾತಾಡಿದ್ರು. ನಾನು ಕೂಡ ಬೇಗ ಮುಗಿಸ್ತೀನಿ. ಒಂದು ಸಂತೋಷ ಏನು ಅಂತಂದ್ರೆ, ಹುಯಿಲಗೋಳ ನಾರಾಯಣ ರಾಯರು ಒಂದು ಮಾತು ಹೇಳಿದ್ರು, ಉದಯವಾಗಲಿ ಚೆಲುವ ಕನ್ನಡ ನಾಡು ಅಂತ. ಇವತ್ತು ಕನ್ನಡ ನಾಡು ಬಹಳ ಛಲವಾಗಿದೆ, ಅತಿ ಒಳ್ಳೆಯ ಒಂದು ಅಭಿವೃದ್ಧಿಯತ್ತ ಸಾಗ್ತಾ ಇದೆ. ಈಗಾಗಲೇ ನಿನ್ನೆ ಪೇಪರಲ್ಲಿ ನೋಡಿದ್ರೇನು, 7 ಪಟ್ಟಣಗಳು, 7 ಜಿಲ್ಲೆಗಳು ರಾಜ್ಯವನ್ನ ನೋಡಿ ನಾವು ಸಹ ಕಲೆ, ಸಂಸ್ಕೃತಿ ಎಲ್ಲಕ್ಕೂ ಕೂಡ ಕರ್ನಾಟಕ ಅದೇ ಆದಂತ ಒಂದು ಕೊಡುಗೆಯನ್ನ ಇವತ್ತು ಕೊಟ್ಟಿದೆ. ಹಾಗೇನೆ ಭಾರತ ದೇಶಕ್ಕೆ ಅನೇಕ ವಿಜ್ಞಾನಿಗಳನ್ನು ಕೊಟ್ಟಿರ್ತಕ್ಕಂಥ ಒಂದು ಪ್ರದೇಶ ನಮ್ಮ ಒಂದು ಕರ್ನಾಟಕ. ಎಲ್ಲ ಒಂದು ರಂಗದಲ್ಲೂ ಕೂಡ IT, BT ಮತ್ತು ಎಲ್ಲ ರಂಗದಲ್ಲಿ ಕೂಡ ಕರ್ನಾಟಕ ಇವತ್ತು ಮುಂದೆ ಇದೆ. ಮುಂದಿನ ದಿನಗಳಲ್ಲಿ ಕೂಡ ನಮ್ಮ ಕರ್ನಾಟಕದ ಭವಿಷ್ಯ ಉಜ್ವಲ ಆಗಿದೆ. ಏನು ಒಂದಾಗಿ ನಾವು ಕರ್ನಾಟಕವನ್ನ ಮುನ್ನಡೆಸಬೇಕಾಗಿದೆ ಅಂತ ಹೇಳ್ತಾ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.